तेरी साले, तेरी साले, कौन है तुम साले? क्यों मार रहा है मुझे? सनातन धर्म की जय हो, सनातन धर्म की जय हो, सनातन धर्म की जय हो, सनातन धर्म की जय हो। मैं साले
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Rakesh Kishore ಈ ಹೆಸರನ್ನ ಕಳೆದ ಎರಡು ತಿಂಗಳ ಹಿಂದೆ ನಾವು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದ್ವಿ. ಈ ಅಯೋಗ್ಯನ ಬಗ್ಗೆ ಬಹಳಷ್ಟು ಮಾತಾಡಿದ್ವಿ. ಕಾರಣ ಇಷ್ಟೇನೆ, ಈ ಧರ್ಮಾಂಧ ಜಾತಿವಾದಿ ಅಯೋಗ್ಯ ಸಿ ಜೆ ಐ, ದೇಶದ C J I, Chief Justice of India Gavai ಅವರ ಮೇಲೆ ಕೋರ್ಟಿನ ಒಳಗೇನೆ, ಕೋರ್ಟಿನ ಒಳಗೆ, ಕೋರ್ಟ್ ರೂಮ್ ಒಳಗಡೆನೆ ಶೂ ಎಸೆಯುವಂತಹ ನೀಚಾತಿ ನೀಚ ಕೃತ್ಯವನ್ನು ಮಾಡಿದ್ದ. ಅವ್ರ ಮೇಲೆ ಚಪ್ಪಲಿ ಹಾಕಬೇಕು, ಶೂ ಎಸಿಬೇಕು ಅನ್ನುವ ವಿಫಲ ಯತ್ನ ಅವತ್ತು ನಡೆದಿತ್ತು. ಆ ನಂತರ ಗವಾಯಿ ಇಂಥ ಅಯೋಗ್ಯರ ವಿರುದ್ಧ ಎಲ್ಲ ನಾನು ದೂರು ಕೊಟ್ಟರೆ ಸರಿ ಇಲ್ಲ ಅನ್ಕೊಂಡ್ರೆ ಏನೋ, ಇಂಥ ಅನಿಷ್ಟಗಳನ್ನ ನಾವು ಗಮನಕ್ಕೆ ತೆಗೆದುಕೊಳ್ಳಬಾರದು ಅನ್ನೋ ರೀತಿಯಲ್ಲಿ ದೂರು ಕೊಡ್ಲಿಲ್ಲ. ಅದನ್ನು ನಾನು ಅಲ್ಲಿಗೆ ಮರ್ತು ಬಿಟ್ಟೆ, ಅವನು ಯಾವನವನು ಅನ್ನೋ ರೀತಿಯಲ್ಲಿ ಬಿಟ್ಬಿಟ್ರು. ಆದರೆ ಇಡೀ ದೇಶದಲ್ಲಿ ಅದು ಚರ್ಚೆ ಆಯಿತು, ಚರ್ಚೆ ಆಗಲೇಬೇಕಾದಂತಹ ವಿಚಾರ. ಯಾಕೆಂದ್ರೆ ದಲಿತ ಸಿ ಜೆ ಐ ವಿರುದ್ಧ ಎಷ್ಟು ಇವರಿಗೆ ಜಾತಿಯ ಕಾರಣಕ್ಕೆ ಆಕ್ರೋಶ ಇದೆ, ಸಿಟ್ಟಿದೆ, ಒಂದು ರೀತಿ ಅಸಹ್ಯ ಮೂಡಿಸುವಷ್ಟು ದ್ವೇಷ ಇದೆ ಅನ್ನೋದಕ್ಕೆ ಇಂಥವರೇ ಒಂದು ಉದಾಹರಣೆಗಳು. ಆದರೆ ಅವನನ್ನ ಮಾಧ್ಯಮದವರು ಏನೋ ದೊಡ್ಡ ಹೀರೋ ತರ ಬಿಂಬಿಸೋದಕ್ಕೆ ಪ್ರಯತ್ನ ಮಾಡಿ, ಯಾಕೆಂದ್ರೆ ಅವೆಲ್ಲವೂ ಸಹ ಮನುವಾದಿಗಳೇ ತಾನೆ. ದಿನ ಬೆಳಗಾದ್ರೆ ಸಗಣಿಯಲ್ಲೇ ಉರುಳಾಡುವಂತಹ ಮನುವಾದಿ ಮನಸ್ಥಿತಿಯ ಚಾನಲ್ಗಳು ಅವನು ಇಂಟರ್ವ್ಯೂ ಮಾಡಿ ಅವನೇನೋ ದೊಡ್ಡ ಸಾಧನೆ ಮಾಡಿದಾನೆ ಅನ್ನೋ ರೀತಿ ಬಿಂಬಿಸಿ ಅವನನ್ನೇನೋ ಮಾಡಕ್ ನೋಡಿದ್ರು. ಬಟ್ ಅದು ಯಾವುದು ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಈ ದೇಶ ಯಾವತ್ತಿದ್ರು ಜಾತ್ಯತೀತ ದೇಶ ಮತ್ತು ಈ ದೇಶದ ಸಂವಿಧಾನ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಈ ದೇಶದ ಸಮಾಜವನ್ನ ಕಾಪಾಡಿಕೊಂಡು ಹೋಗ್ತಾ ಇದೆ, ಹೋಗ್ತಾನೆ ಇರುತ್ತೆ ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನ. ಆದ್ರೆ ಅದು ಯಾವುದೂ ವರ್ಕೌಟ್ ಆಗ್ಲಿಲ್ಲ. ಅವನು ಕುನ್ನಿ ಅನ್ನುವ ರೀತಿಯಲ್ಲಿ ಎಲ್ಲರೂ ಸಹ ಅವನನ್ನ ನೋಡಿದ್ರು, ಅದೆಲ್ಲ ಆಯ್ತು. ಬಟ್ ನಿನ್ನೆ ದೆಹಲಿಯ ಕೋರ್ಟ್ ಆವರಣದಲ್ಲಿ ಅವನಿಗೆ ಯಾವ ಕೆಲಸ ಅವನು ಮಾಡಬೇಕು ಅನ್ಕೊಂಡು ಹೋಗಿ ವಿಫಲ ಯತ್ನ ಮಾಡಿದ್ನೋ ಸಿ ಜೆ ಗವಾಯಿ ವಿಚಾರದಲ್ಲಿ, ಕೋರ್ಟ್ ಆವರಣದಲ್ಲಿ, ಕೋರ್ಟ್ ಒಳಗಡೆನೆ ಅದನ್ನ ಹೊರಗಡೆ ಮಾಡಿದ್ರು, ಚಪ್ಪಲಿಯಲ್ಲಿ ಹೊಡೆದ್ರು. ಚಪ್ಪಲಿಯಲ್ಲಿ ಪಟ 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 ಅಂತ ಬಿತ್ತು, ಒಂದಷ್ಟು ಬಿತ್ತು, ಚಪ್ಪಲಿಗಳು ಬಿತ್ತು ಅವನ ಮೇಲೆ.
तेरी साले, तेरी साले, कौन तो साले क्यों मार रहा है मुझे? सनातन धर्म की जय हो, सनातन धर्म की जय हो, सनातन धर्म की जय हो, सनातन धर्म की जय हो। मैं साले।
ಆದರೂ ಮಾನಗೆಟ್ಟ ಜನ್ಮ, ಎಷ್ಟು ಮಾನಗೆಟ್ಟ ಜನ್ಮ ಮತ್ತು ಆ ಧರ್ಮವನ್ನ ಹೇಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಚಪ್ಪಲಿಯಲ್ಲಿ ಬೀಳ್ತಾ ಇದ್ರು, ಕೆರದಲ್ಲಿ ಬೀಳ್ತಾ ಇದ್ರು ಸಹ ಆ ಜಾತಿವಾದಿ ನೀಚ, ಸಾಯುವ ವಯಸ್ಸಿನಲ್ಲಿದ್ದಾನೆ ಜಾತಿವಾದಿ ನೀಚ ಅವನು, ಅಲ್ಲೂ ಸಹ ಜೈ ಸನಾತನ ಅಂತಾನೆ. ಎಷ್ಟು ವಿಷ ಇದೆ ನೋಡಿ ಅವನ ಹತ್ರ. ಮತ್ತೆ ಧರ್ಮನ ಬಳಸ್ಕೊಳ್ಳೋದಕ್ಕೆ ಯಾವೆಲ್ಲ ಬ್ರೈನ್ ಸೆಟ್ ಅಲ್ಲಿ ಬ್ರೈನ್ ಮ್ಯಾಪ್ ಮಾಡ್ಕೊಂಡು ಓಡಾಡ್ತಿದ್ದಾನೆ ನೋಡಿ ಅವನು, ಎಷ್ಟು ಮ್ಯಾಪ್ ಮಾಡ್ಕೊಂಡು ಓಡಾಡ್ತಿದ್ದಾನೆ. ಇಷ್ಟಕ್ಕೂ ಅವ್ನು ಸಿ ಜೆ I ಅವರ ಮೇಲೆ ಶೂ ಎಸ್ತಿದ್ದಕ್ಕೆ ಕಾರಣ ಏನ್ ಗೊತ್ತಾ? C J I common sense ಉಪಯೋಗಿಸಿ ಅಂತ ಒಂದು ಲಾಯರ್ಗೆ ಹೇಳಿದ್ದಕ್ಕೆ. ಏನಾಗಿತ್ತು, ಖಜುರಾಹೋದಲ್ಲಿ ನಿಮಗೆ ಖಜುರಾಹೋ ಗೊತ್ತಿರುತ್ತೆ, ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್, ಅದು ಯುನೆಸ್ಕೋ ಅಲ್ಲಿ ದಾಖಲಾಗಿರುವಂಥದ್ದು. ಅದನ್ನ ಯಾರು ಮುಟ್ಟೋ ಹಾಗಿಲ್ಲ, ಯಾರು ಬದಲಾವಣೆ ಮಾಡೋ ಹಾಗಿಲ್ಲ. ಅದು ಕಾಮನ್ ಸೆನ್ಸ್, ಅದು ಕಾಮನ್ ಸೆನ್ಸ್. ಹೊಟ್ಟೆಗೆ ಅನ್ನ ತಿನ್ನೋರಿಗೆ ಕಾಮನ್ ಸೆನ್ಸ್ ಇರುತ್ತೆ, ಅವ್ರಿಗೆ ಇದೆಲ್ಲ ಗೊತ್ತಿರುತ್ತೆ. ವರ್ಲ್ಡ್ ಹೆರಿಟೇಜ್ ಹೆರಿಟೇಜ್ ಸೆಂಟರ್ ಅನ್ನ ಯಾರು ಏನು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ. ಬಟ್ ಒಬ್ಬ ಲಾಯರು, ಅವನಿಗಿಂಥದ್ದೇ ಕೆಲಸ, ಅವನೊಬ್ಬ ಮತಾಂಧ, ಅವನೊಬ್ಬ ಜಾತಿವಾದಿ. ಆ ಲಾಯರು ಸಹ ಈ ರಾಕೇಶ್ ಕಿಶೋರ್ ರೀತಿಯಲ್ಲೇ, ಅವನ ಹೆಸರು ಮರ್ತಿದ್ದೇನೆ. ಅವನು ಒಂದು ಅರ್ಜಿಯನ್ನು ಸುಪ್ರೀಂ ಕೋರ್ಟ್ಗೆ ಹಾಕ್ತಾನೆ. ಖಜುರಾಹೋದಲ್ಲಿರುವಂತಹ ಒಂದು ದೇವರ ವಿಗ್ರಹ ವಿರೂಪ ಆಗಿದೆ, ಕಾಲು ಕೈ ಎಲ್ಲ ಸ್ವಲ್ಪ ಮುರಿದಂಗಾಗಿದೆ, ಅದನ್ನ ಪಕ್ಕಕ್ಕೆ ಸರಿಸಿ ಅದನ್ನು ಬದಲಾಯಿಸಿ ಹೊಸದಾಗಿ ಒಳ್ಳೆ ವಿಗ್ರಹ ನಿಲ್ಲಿಸ್ತೀವಿ, ಅದಕ್ಕೆ ಅನುಮತಿ ಕೊಡಿ. ಸಿ ಜೆ I ಫಸ್ಟ್ಗೆ ಹೇಳಿದ್ರು ಗವಾಯಿ ಅವರು, ಇದಕ್ಕೂ ಕೋರ್ಟ್ಗೆ ಏನಪ್ಪ ಸಂಬಂಧ, ಇದು ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರುವಂತಹದ್ದು, ನೀವು ಹೋಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಅಂತ. ಆ ಲಾಯರ್ ಹೇಳ್ತಾನೆ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ವಿ, ಉಪಯೋಗಕ್ಕೆ ಬರಲಿಲ್ಲ. ಅಮಿತ್ ಶಾ ಹತ್ರನೂ ಮನವಿ ಸಲ್ಲಿಸಿದ್ದೀವಿ, ಅವರೂ ಒಪ್ಪಿಲ್ಲ, ಹಾಗಾಗಿ ನಿಮ್ಮ ಹತ್ರ ಬಂದಿದ್ದೀವಿ, ನಮಗೆ ಅದಕ್ಕೆ ಆದೇಶ ಕೊಡಿ, ಚೇಂಜ್ ಮಾಡಬೇಕು, ಅದು ಸನಾತನ ಧರ್ಮ ಚೆನ್ನಾಗಿ ಕಾಣಬೇಕು, ಮೂರ್ತಿ ಮುರಿದೋದಂಗೆ ಇರಬಾರ್ದು. ಸಿ ಜೆ ಎರಡು ಸಲ ಎಕ್ಸ್ಪ್ಲೇನ್ ಮಾಡಿದ್ರು. ಅದು ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರುವಂತಹ ಒಂದು ಹೆರಿಟೇಜ್ ಸೆಂಟರ್, ಅದನ್ನ ನೀವು ಯಾವುದೇ ಕಾರಣಕ್ಕೂ ಯಾರು ಮುಟ್ಟೋ ಹಾಗಿಲ್ಲ, ಬದಲಾವಣೆ ಮಾಡೋ ಹಾಗಿಲ್ಲ, ಹೇಗಿದೆಯೋ ಹಾಗಿದ್ರೆ ಮಾತ್ರನೇ ಅದಕ್ಕೆ ಯುನೆಸ್ಕೋ ಅನ್ನೋದಕ್ಕೆ ಒಂದು ಅರ್ಥ ಇರುತ್ತೆ. ಅದು ಇಲ್ಲ, ನಾವು ಒಪ್ಪಲ್ಲ, ನೀವು ಆದೇಶ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿತಾನೆ. ನೀವು ಆದೇಶ ಕೊಟ್ಟಿಲ್ಲ ಅಂದ್ರೆ ನೀವು ನನ್ನ ಧರ್ಮದ ವಿಚಾರಕ್ಕೆ ಅಡ್ಡಗಾಲಾಗ್ತಿದ್ದೀರಿ ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ನನ್ನ ದೇವರ ವಿಚಾರಕ್ಕೆ ನನ್ನ ಮತ್ತು ದೇವರ ನಡುವೆ ನೀವು ಬರಬಾರ್ದು ಅಂತಂತಾನೆ ಈ ಲಾಯರು. ಸಗಣಿ ತಿಂದ್ರೆ ಮಾತ್ರ ಅಂತ ಯೋಚನೆ ಬರೋಕ್ ಸಾಧ್ಯ ಇರುತ್ತೆ ನೋಡಿ. ಅಷ್ಟು ಎಕ್ಸ್ಪ್ಲೇನ್ ಮಾಡಿದ ಮೇಲೂ ಸಹ ಹೇಳ್ತಾನೆ ಅಂದ್ರೆ ಅವನು ಎಂತಹ ಸಗಣಿ ಗುಲಾಮ ಅವನು. ಆದರೂ ಹೇಳ್ತಾನೆ ಅವನು ಲಾಯರು, ನನ್ನ ಮತ್ತು ದೇವರ ನಡುವೆ ಬರಬೇಡಿ ಅಂತ ಸಿ ಜೆ ಐಗೆ ಹೇಳ್ತಾನೆ. ಸಿ ಜೆ ಯಾವಾಗ ಹೇಳ್ತಾರೆ, ನೀನು ದೇವರ ವಿಚಾರ ನೀನು ತಂದು ಕೂರು ನಿಂತ್ಕೊಳ್ಳೋದಾದ್ರೆ, ನೀನು ದೇವರು ಅನ್ನೋದೆಲ್ಲ ಮಾತಾಡೋದಿದ್ರೆ ನನ್ನ ಹತ್ರ ಯಾಕೆ ಬಂದಿದ್ಯಾ, ಹೋಗಿ ದೇವರ ಹತ್ರನೇ ಅರ್ಜಿ ಸಲ್ಲಿಸ್ಕೊಂಡ್ರು. ಸರಿ ತಾನೆ, ಏನ್ ತಪ್ಪಿದೆ ಅದರಲ್ಲಿ? ಇದನ್ನ ಗೋಧಿ ಮಾಧ್ಯಮಗಳು ಒಂದು ಕಡೆ, ಇಂತಹ ರಾಕೇಶ್ ಕಿಶೋರ್ ಅನ್ನುವಂತಹ ಒಂದು ನೀಚಾತಿ ನೀಚ ಮನಸ್ಥಿತಿ ಇರುವಂತಹ ಜಾತಿವಾದಿಗಳು, ಮನುವಾದಿಗಳು, ಕೋಮುವಾದಿಗಳು ಒಂದು ಕಡೆ ಸಿ ಜೆ I ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದ್ರು. ಇದು ಧರ್ಮಕ್ಕೆ ವಿರೋ ಅಪಚಾರ, ಸನಾತನ ಧರ್ಮಕ್ಕೆ ಗವಾಯಿ ಅವರು ಅವಮಾನ ಮಾಡಿದ್ದಾರೆ. ಸಗಣಿ ತಿಂದ್ರೆ ಇಂತಹ ಯೋಚನೆಗಳು ಬರ್ತವೆ ಬರ್ತವೆ. ಅವ್ರು ಹೇಳಿದ್ದು ಕಾಮನ್ ಸೆನ್ಸ್ ಉಪಯೋಗಿಸಿ ಅಂತ, ಅದು ಇಲ್ವಲ್ಲ ಇವರಿಗೆ. ಸಗಣಿ ತಿಂದ್ರೆ ಕಾಮನ್ ಸೆನ್ಸ್ ಎಲ್ಲಿ ಬರುತ್ತೆ, ಹೊಟ್ಟೆಗೆ ಅನ್ನ ತಿಂದ್ರೆ ಬರುತ್ತೆ. ಅದನ್ನೇ ನೆಪ ಇಟ್ಕೊಂಡು ಈ ರಾಕೇಶ್ ಕಿಶೋರ್ ಕೋರ್ಟ್ ಆವರಣದ ಒಳಗಡೆ ಸಜ ಇದು ನಡೀತಿರ್ಬೇಕು, ಕೋರ್ಟ್ ನಡೀತಿರ್ಬೇಕಾದ್ರೆ ಚಪ್ಪಲಿ ಶೂ ಎಸ್ತಿತ್ತು ಶೂ ಎಸ್ತಿತ್ತು. ಸೊ ಇವನ ಮನಸ್ಥಿತಿ ನಿಮ್ಗೆ ಅರ್ಥ ಆಯ್ತಲ್ವ ಈಗ. ಆ ಶೂ ಎಸೆದು ಗವಾಯಿ ಅವರ ಅಂತಹ ನೀಚ ಕುನ್ನಿಯ ವಿರುದ್ಧ ನಾನೇ ಯಾಕೆ ದೂರು ಕೊಡ್ಲಿ ಅನ್ನೋ ರೀತಿ ಬಿಟ್ಟಿದ್ ಬಿಟ್ಟಿದ್ದಕ್ಕೆ ನೆಮ್ಮದಿಯಾಗಿದ್ದ. ಆದರೆ ಜನಕ್ಕೆ ಅದು ನೆನಪಿರುತ್ತಲ್ಲ, ಇವನು ಮಾಡಿರೋ ನೀಚ ಕೆಲಸ ನೆನಪಿರುತ್ತಲ್ಲ, ಯಾವತ್ತಾದ್ರೂ ಒಂದಿನ ಇವ್ರಿಗೂ ಸಿಟ್ಟು ಬರುತ್ತಲ್ಲ. ನಿನ್ನೆ ಒಬ್ರಿಗೆ ಬಂದಿದೆ, ಶೂ ತಗೊಂಡು ಪಟ ಪಟ ಅಂತ ಹಾಕಿದ್ದಾರೆ, ಶೂ ಎಸೆದಿದ್ದಾರೆ, ಅವನ ಮೇಲೆ ಹಲ್ಲೆ ಆಗಿದೆ ಅನ್ನುವ ರೀತಿಯಲ್ಲಿ ಮನುವಾದಿ ಮಾಧ್ಯಮಗಳು ಬಾಯ್ ಬಡ್ಕೊಂಡ್ರು. ಬಡ್ಕೊಳ್ಳಿ ಬಡ್ಕೊಳ್ಳಿ, ಹಲ್ಲೆ ಆಗಿದ್ರೆ ಕೇಸ್ ಕೊಡಿ, ಕಂಪ್ಲೇಂಟ್ ಕೊಡಿ, ವಿಡಿಯೋ ಇದೆಯಲ್ಲ, ಕಂಪ್ಲೇಂಟ್ ಕೊಡಿ, ಕೇಸ್ ಕೊಡಿ, ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಆಗಬೇಕು ಆಗ್ಲಿ. ಆದರೆ ಸಿ ಜೆ ಐಗೆ ಶೂ ಎಸೆದಾಗ ಇವ್ರಿಗೆ ಹಲ್ಲೆ ಅಂತ ಅನ್ನಿಸ್ಲೇ ಇಲ್ಲ, ಅದೊಂದು ನೀಚಾತಿ ನೀಚ ಕೃತ್ಯ ಅಂತ ಅನ್ನಿಸ್ಲೇ ಇಲ್ಲ. ಆಗ್ಲೂ ಸಹ ಅವನು ಎಸೆದ ಅನ್ನೋದಕ್ಕೆ ನಿಲ್ಲಿಸಿ ಸನಾತನ ಧರ್ಮದ ರಕ್ಷಣೆಗಾಗಿ ಮಾಡ್ದ ಅನ್ನುವ ರೀತಿಯಲ್ಲಿ ಬಿಂಬಿಸೋಕ್ ನೋಡಿದ್ರು ನೀಚ ಮಾಧ್ಯಮಗಳು, ಎಂಜಲು ಮಾಧ್ಯಮಗಳು. ಇವತ್ತು ಅವನ ಮೇಲೆ ಹಲ್ಲೆ ಅಂತ ತೋರಿಸ್ತಿದ್ದಾರೆ. ಹಲ್ಲೆ ಅಲ್ಲ ಅದು, ಹಲ್ಲೆ ಅಲ್ಲ, ಶೂ ಎಸ್ತಿರೋದು. ಗವಾಯಿ ಅವ್ರ ಮೇಲೆ ಶೂ ಎಸ್ನಲ್ಲ, ಅವನ ಮೇಲೆ ಬೇರೆಯವ್ರು ಶೂ ಎಸ್ತಿದ್ದಾರೆ ಅಷ್ಟೇ. ಗವಾಯಿ ಅವರು ಅವತ್ತು ಕುನ್ನಿ ಹೋಗಲೇ ನಿನ್ ಮೇಲೆ ನಾನು ದೂರ್ ಕೊಡೋದು ಅಂತ ಬಿಟ್ರಲ್ಲ. ಅಂದ್ರೆ ನಿಮ್ಗೆ ಆ ತಾಕತ್ತಿಲ್ಲ, ಆ ಮನಸ್ಥಿತಿ ಇಲ್ಲ, ಯಾಕಂದ್ರೆ ನೀವು ಸಗಣಿ ತಿನ್ನೋರು ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ಆ ರಾಕೇಶ್ ಕಿಶೋರ್ ಅನ್ನುವಂತಹ ಒಬ್ಬ ಮನುವಾದಿ ಮುದುಕ, ಧರ್ಮಾಂಧತೆಯಲ್ಲಿ ಮುಳುಗಿ ತೇಲ್ತಾ ಇರುವಂತಹ, ಜಾತಿವಾದದಲ್ಲಿ ಕೊಳೆತು ನಾರ್ತಾ ಇರುವಂತಹ ರಾಕೇಶ್ ಕಿಶೋರ್ ಅನ್ನುವಂಥವನ ಮೇಲೆ ನಿನ್ನೆ ಆಗಿರುವಂತಹ ಚಪ್ಪಲಿ ಎಸೆತದ ಪ್ರಕರಣದ ನನ್ನ ವಿಶ್ಲೇಷಣೆ ಅಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.